ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Kushi Fun with Chaya cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಾಲ್ಟ್ ಪೌಡರ್ನ ಬಳಸ್ಕೊಂಡು ನಾವು ದೋಸೆ ಮಾಡೋಣ. ತುಂಬಾ ಸೂಪರಾಗಿರುತ್ತೆ, ವೆರಿ ಹೆಲ್ದಿ ದೋಸೆ ಅಂತ ಹೇಳ್ಬಹುದು. ಈ ದೋಸೆ ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಮಾಲ್ಟ್ ಪೌಡರ್ ತಗೊಂಡಿದ್ದೀನಿ. ಇದರಲ್ಲಿ ನಾನು 36 ರೀತಿಯ ಕಾಳುಗಳನ್ನು, ಸಿರಿಧಾನ್ಯಗಳನ್ನು ಎಲ್ಲವನ್ನು ಮಿಕ್ಸ್ ಮಾಡಿ ಹುರಿದು ಪೌಡರ್ ಮಾಡಿ ಇಟ್ಟಿದ್ದೀನಿ. ಈ ರೆಸಿಪಿನ ನಮ್ಮ ಚಾನಲಲ್ಲಿ ನೋಡಬಹುದು ನೀವು. 1 ಕಪ್ ಮಾಲ್ಟ್ ಪೌಡರ್ ಆದರೆ ಅರ್ಧ ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. 1 ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸಬ್ಬಕ್ಕಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಬಟ್ಲಿಗೆ ಮಾಲ್ಟ್ ಪೌಡರ್ ಹಾಕೋತಾ ಇದ್ದೀನಿ. ಹಾಗೆಯೇ ಆಶೀರ್ವಾದ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನಾವು ಗಂಟು ಇಲ್ಲದೇ ಇರುವ ರೀತಿ ಕಲಿಸ್ಕೋಬೇಕು. ಈ ಮಾಲ್ಟ್ ಪೌಡರ್ನಲ್ಲಿ ಎಲ್ಲ ರೀತಿಯ ಕಾಳುಗಳು, ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಈ ರೀತಿ ದೋಸೆ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ನೋಡಿ, ಈ ಹದವಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಒಂದು 10 ನಿಮಿಷ ನೆನೆಲಿಕ್ಕೆ ಬಿಡೋಣ. ಈ ಹಿಟ್ಟಿಗೆ ತುರಿದಿರುವಂತಹ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ವೆಜಿಟೇಬಲ್ಸ್ ಕೂಡ ಹಾಕೋಬಹುದು. ನಿಮಗೆ ಯಾವ ರೀತಿಯ ತರಕಾರಿ ಇಷ್ಟನೋ ಅದನ್ನು ತುರಿದು ಹಾಕೋಬಹುದು, ತುಂಬಾ ರುಚಿಯಾಗಿರುತ್ತೆ. ಸ್ಟವ್ ಆನ್ ಮಾಡಿದ್ದೀನಿ. ಸ್ಟವ್ ಮೇಲೆ ದೋಸೆ ತವನ ಕಾಯ್ಲಿಕ್ಕಿಟ್ಟಿದ್ದೀನಿ. ತವ ಕಾದಿದೆ. ಈಗ ದೋಸೆ ಹಾಕ್ತಾ ಇದ್ದೀನಿ. ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ದಪ್ಪನಾಗಿ ಬರುತ್ತೆ. ಎಣ್ಣೆ ಹಾಕೋತಾ ಇದ್ದೀನಿ ಈಗ. ಅಥವಾ ತುಪ್ಪ ಬೇಕಾದರೂ ಕೂಡ ಹಾಕೋಬಹುದು, ಬೆಣ್ಣೆ ಕೂಡ ಹಾಕೋಬಹುದು. ಮತ್ತೊಂದು ಕಡೆ ತಿರುವು ಹಾಕೋಣ. ನೋಡಿ ಫ್ರೆಂಡ್ಸ್, ದೋಸೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತೊಂದು ಕಡೆ ಎಣ್ಣೆ ಹಾಕ್ತಾ ಇದ್ದೀನಿ. ಕಡಿಮೆ ಉರಿಯಲ್ಲಿ ಆದಷ್ಟು ನಾವು ದೋಸೆನ ಬೇಯಿಸಬೇಕು. ಎಲ್ಲ ರೀತಿಯ ಕಾಳುಗಳು ಹಾಕಿರೋದ್ರಿಂದ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ ಎಷ್ಟು ಗರಿಗರಿಯಾಗಿದೆ, ಕಲರ್ಫುಲ್ ಆಗಿದೆ. ಕ್ಯಾಬೇಜ್ ಹಾಕಬಹುದು ಅಥವಾ ಪನ್ನೀರ್ ಹಾಕ್ಬಹುದು, ಈರುಳ್ಳಿ ಹಾಕ್ಬಹುದು. ನಮಗೆ ಯಾವ ರೀತಿಯ ವೆಜಿಟೇಬಲ್ಸ್ ಇಷ್ಟನೋ ಅದನ್ನು ಕೂಡ ಹಾಕಬಹುದು. ನೋಡಿ, ಬಹಳ ಬೇಗ ಆಗುವಂತಹ ದೋಸೆ ರೆಡಿಯಾಗಿದೆ. ಬೆಳಗ್ಗೆ ಮಾರ್ನಿಂಗ್ಗೆ 2 ದೋಸೆ ತಿಂದರೆ ಸಾಕು, ಸಂಜೆ ತನಕ ಹೊಟ್ಟೆನೇ ಹಸಿವಾಗೋದಿಲ್ಲ. ಅಷ್ಟು ರೀತಿಯ ಪ್ರೋಟೀನ್ ಸಿಗುತ್ತೆ ನಮಗೆ. ಮಕ್ಕಳಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಕೂಡ ಆರಾಮಾಗಿ ತಿನ್ನಬಹುದು. ತುಂಬ ಆರೋಗ್ಯದಾಯಕವಾದಂತಹ ದೋಸೆ ಅಂತ ಹೇಳ್ಬಹುದು. ಈ ರೀತಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಬಹಳ ಬೇಗ ಆಗುತ್ತೆ. ಮಿಕ್ಸ್ ಮಾಡಿಬಿಟ್ಟು ದೋಸೆನ ಹಾಕಿ ರೆಡಿ ಮಾಡಬಹುದು. ತುಂಬಾ ಬೇಗ ಆಗುವಂತಹ ರೆಸಿಪಿ ಅಂತ ಹೇಳ್ಬಹುದು. ನೋಡಿ ಫ್ರೆಂಡ್ಸ್, 2 ದೋಸೆ ಹಾಕಿದ್ದೀನಿ. ತುಂಬ ಕಲರ್ಫುಲ್ಲಾಗಿದೆ. ಇದಕ್ಕೆ ಕಾಯಿ ಚಟ್ನಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು.
ಬ್ರೇಕ್ಫಾಸ್ಟ್ಗೆ ಅಥವಾ ಸಂಜೆ ಊಟಕ್ಕೆ ಅಥವಾ ಲಂಚ್ ಬಾಕ್ಸ್ಗೆ ತುಂಬಾ ಒಳ್ಳೆಯ ರೆಸಿಪಿ ಅಂತ ಹೇಳ್ಬಹುದು. ಮಕ್ಕಳಿಂದ ದೊಡ್ಡವರ ತನಕ ಆರಾಮಾಗಿ ಯಾರು ಬೇಕಾದರೂ ಕೂಡ ತಿನ್ನಬಹುದು. ಹೆಲ್ದಿ ಮಾಲ್ಟ್ ಪೌಡರಿಂದ ನಾವು ಗಂಜಿ ಮಾಡಬಹುದು ಹಾಗೂ ದೋಸೆ ಮಾಡಬಹುದು, ರೊಟ್ಟಿ ಮಾಡಬಹುದು, ಮುದ್ದೆ ಮಾಡಬಹುದು. ಒಂದೇ ರೀತಿಯ ಹಿಟ್ಟನ್ನು ಇಷ್ಟು ರೀತಿಯಾಗಿ ನಾವು ಅಡುಗೆಗಾಗಿ ಬಳಸಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಲ್ದಿ ಆದಂತಹ ದೋಸೆ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರುಚಿಕರವಾದ ಅಡುಗೆಗಳಿಗಾಗಿ Kushi Fun with Chaya cooking and craft ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching, friends.